Wanted to ask you about that.
Give her a mic which works. ಅದು I think ಏನೋ ಡಿಸ್ಟರ್ಬ್ ಆಗ್ತದೆ. ಸ್ವಲ್ಪ ದೂರ ಇಡ್ಬೋದು.
Okay. There were rumors about this that they were looking for somebody else. Probably because Sudeep, like, we all want to see you on big screen. So the work for films should get more focused. I thought like <laughs>
I wish they were looking for someone.
That was a rumor, and that was the reason.
No, I wish, personally I wish they were looking for someone.
Okay. One last question. Okay. There were three movies announced. One is Billa Ranga Basha, and one is your directorial project, and Chetan's movie. So which will be your next?
ಎಲ್ಲದೂ ನಡೀತದೆ ಶಾರದಾ ಅವರೇ. And Billa Ranga Basha is definitely gonna go on air soon, on the floor, sorry. And ಈ ಸಿನಿಮಾಗೆ almost around 6 years, 7 years ಇಂದ we been working even before Vikrant Rona. And just so you know, Vikrant Rona ನಾವು ಮಾಡಿದ್ದೇ ಬಿಲ್ಲಾ ರಂಗ ಭಾಷಾ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನೋಡೋಕ್ಕೆ. Because ಎಷ್ಟೋ ಸಿನಿಮಾಗಳು ನಾವು ಮಾಡೋಕ್ಕೆ ಹೋಗ್ತೀವಿ, ಬಟ್ ದುಡ್ಡಿರುತ್ತೆ, ಕೆಪಾಸಿಟಿ ಇದೆಯಾ ಗೊತ್ತಿರಲ್ಲ. ಈಗ ಫಾರ್ ಎಕ್ಸಾಂಪಲ್, ನಾವೇನೋ ಹೇಳೋಕೆ ಹೋಗ್ಬಿಟ್ಟು ಸ್ಕ್ರೀನ್ ಮೇಲೆ ಜೋಕ್ ಆಗ್ಬಿಡ್ಬೋದು, ಅದು ಸಿ ಜಿಗಳು ಚೆನ್ನಾಗಿ ಬರ್ದಲೇ ಇರ್ಬೋದು, ನಾವು ಹೇಳೋ ರೀತಿ ಇಷ್ಟ ಆಗ್ದಲೇ ಇರ್ಬೋದು. ಸೊ ನಾರ್ಮಲ್ ಸಿನಿಮಾ ಮಾಡ್ತಾ ಇದ್ದವ್ರು ನಮಗೆ ಇದಾಗುತ್ತಾ ಅಂತ ಗೊತ್ತಾಗಬೇಕಾದ್ರೆ, I said let us do a film closer to this, but ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಳೋಣ ಫಸ್ಟ್, ನಮ್ಮ ಕೈಲಿ ಕೆಪಾಸಿಟಿ ಇದೆಯಾ ಅಂದಾಗ ಬಂದಿದ್ದು ಒಂದು ಒಳ್ಳೆ ರೀತಿಯಲ್ಲಿ ಬಂದಿದ್ದು ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣದಲ್ಲಿ ಎಲ್ಲ ಟೀಮ್ ಫಾರ್ಮ್ ಆಯಿತು, ನಮ್ಮಲ್ಲಿ ನಮಗೆ ನಂಬಿಕೆ ಬಂತು. Anoop started understanding himself better. So today ನಾವೇನು ಬಿಲ್ಲಾ ರಂಗ ಭಾಷಾ ಮಾಡೋಕೆ ಹೋಗ್ತಾ ಇದ್ದೀವಿ, this one of the biggest in my career and his career, one of the biggest lovable films that I want to do. So ಹಾಗಿರ್ಬೇಕಾದ್ರೆ I think there is a lot of research, study, ಅದಕ್ಕೋಸ್ಕರ ಟೈಮ್ ಆಯಿತು. Now it's gonna go and trust me, it's gonna be one film of its kind.
It's going to be in multiple languages.
ಬರೀ ನಾನು ಒಂದು ಲ್ಯಾಂಗ್ವೇಜಲ್ಲಿ ಮಾಡಿ ಅಷ್ಟು ದುಡ್ಡು ಬರೋ ಹಾಗಿದ್ದಿದ್ರೆ ಖಂಡಿತ ಒಂದೇ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೆ ನಾನು.
ಸರ್, ಈಗ ಬರ್ತ್ಡೇ ಅಂದಾಗ ಸಹಜವಾಗಿ ಅಭಿಮಾನಿಗಳು ನಿಮಗೆ ಗಿಫ್ಟ್ ತರುವಂಥದ್ದು, ಕೇಕ್ ತರುವಂಥದ್ದು ಸಹಜವಾಗಿರುತ್ತೆ. ಇತ್ತೀಚೆಗೆ ಅಂದರೆ ನೀವು ಡಾಕ್ಟರೇಟ್ ಬಂದಾಗ ಕೂಡ ಅದನ್ನ ಅವಾಯ್ಡ್ ಮಾಡಿದ್ರಿ ಅನ್ನುವಂತಹ ವಿಚಾರದ ಜೊತೆಗೆ ಸನ್ಮಾನಗಳನ್ನು ನಿಲ್ಲಿಸಿರುವಂಥದ್ದು ಸರ್. ಮತ್ತೆ ಬರ್ಡೇಗೆ ಬರುವಂಥ ಅಭಿಮಾನಿಗಳು ನಿಮಗೆ ಏನು ಗಿಫ್ಟ್ ತರೋಕ್ಕೆ ಆ ವಿಚಾರ?
ನನಗೆ ಚಿತ್ರರಂಗಕ್ಕೆ ಬರಬೇಕಾದ್ರೆ ನಾನು ಬೇರೆ ಬೇರೆ ಹೀರೋಗಳನ್ನ ನೋಡ್ಕೊಂಡು ಬೆಳೆದವನು. ಅವಾಗೆಲ್ಲ ತುಂಬ ಆಸೆ ಇತ್ತು, ಇದೇ ಥರ ಹೂವು ನಾನು ಹಾಕ್ಸ್ಕೋಬೇಕು, ಗಾರ್ಲ್ಯಾಂಡ್ ಹಾಕ್ಸ್ಕೊಬೇಕು, ಅವ್ರದ್ದು ಎಷ್ಟು ಉದ್ದ ಕಟೌಟ್ ಇದೆಯೋ ಅದಕ್ಕೆ ಒಂದು 2 ಅಡಿ ಕಮ್ಮಿನೋ ಜಾಸ್ತಿನೋ ಅಲ್ಲೇ ಇರಬೇಕು, ಅಭಿಮಾನಿಗಳು ಬರಬೇಕು, ಥಿಯೇಟ್ರ್ ಹತ್ರ ಹೋದಾಗ ಶರ್ಟ್ ಹಾಕೋಗ್ಬೇಕು, ಮನೆ ಹತ್ರ ಗೇಟ್ ಓಪನ್ ಮಾಡಿದ್ರೆ ಓಡಾಡೋಕ್ಕೆ ಜಾಗ ಇರಬಾರ್ದು. ಇವೆಲ್ಲ ನಾನು ಯಾರು ಆಸೆ ಪಡದೆ ಬರೋನ್ನೋ ಥರ ನಾನು ಬಂದಿಲ್ಲ. ನನಗೂ ತುಂಬ ಆಸೆ ಇತ್ತು. ಹೋಗ್ತಾ ಹೋಗ್ತಾ you realise ಸಿ, ಅಗೇನ್ ಹಾಗೆ ಹೇಳ್ತಿದ್ದಂಗೆ ಫಿಲಾಸಫಿಕಲ್ ಅನ್ಕೊಂಬೇಡಿ. I think stardom, cinema, humanity ಇದೆಲ್ಲ is all way beyond all that. ನನಗೆ ಹೂವುಗಳು ಬಂದಾಗ ನನಗೆ ಅನಿಸ್ತಾ ಇದ್ದಿದ್ದು, ಆ ಎಷ್ಟು ಹೂವುಗಳು ಬಿದ್ದಿರ್ತವೆ ರೋಡಲ್ಲಿ, ಆ್ಯಂಡ್ ಹೂವು ಮಾಡಿಸೋದಕ್ಕೆ ಇವ್ರು ಎಷ್ಟು ತಿಂಗಳುಗಳು, ಎಷ್ಟು ವಾರಗಳು ಪ್ಲ್ಯಾನ್ ಮಾಡಿರ್ತಾರೆ. ಆ ಹೂವು ನಿಜವಾಗ್ಲೂ ನೀವು ನನ್ನ ಕುತ್ತಿಗೆ ಮೇಲೆ ಹಾಕಿದ್ರೆ ಕುತ್ತಿಗೆ ಕಟ್ಟಾಗ್ಬಿಡುತ್ತೆ, ಇಷ್ಟು ದಪ್ಪ ಇರುತ್ತೆ ಅದು. ಬಟ್ ಒಂದು ಸೆಕೆಂಡಿಗಿರೋ ಬೆಲೆ ಅದು. ಅದಾದ್ಮೇಲೆ ಎಲ್ಲಿರುತ್ತೆ? ಯಾವುದೋ ಗೇಟ್ ಮೇಲೆ ಇರುತ್ತೆ, ಕಾರ್ ಮೇಲೆ ಇರುತ್ತೆ, ರೋಡಲ್ಲಿ ಬಿದ್ದಿರುತ್ತೆ. ಕೇಕು ಕಾಂಪಿಟೇಷನ್ ಮೇಲೆ ಆ ಹೀರೋದು ಇಷ್ಟು ಕೆಜಿನ ನಾವು ನಮ್ಗೆ ಇಷ್ಟು ಮಾಡ್ತೀವಿ. ನಮ್ಮಲ್ಲೇ ಕಾಂಪಿಟೇಷನ್ ಕೇಳಿ, ಆ ಸಂಘದವ್ರು ಇಷ್ಟು ಮಾಡಿದ್ರ ನಮ್ಮ ಸಂಘದವ್ರು ಇಷ್ಟು ಮಾಡ್ತೀವಿ. ಬೇರೆ ಬಿಡಿ, ಸಿವಿಲ್ ವಾರ್ ನಡೀತಾ ಇರುತ್ತೆ ನಮ್ಮಲ್ಲಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಕೇಕ್ಗಳು ಪ್ರತಿಯೊಬ್ಬರು ಬೇಜಾರು ಮಾಡ್ಕೊತಾರೆ ಅಂತ ತಿನ್ನೋದು, ಒನ್ ಒನ್ ಅವರ್, ಎರಡೆರಡು ಅವರ್ ನೀವು ಒಳಗಡೆ ಹೋಗಿ ಇಂಡ್ಯೂಸ್ ಮಾಡಿ ವಾಂತಿ ಮಾಡಿ ಬರೋದು, ಯಾಕಂದ್ರೆ ಅಷ್ಟು ಸ್ವೀಟು. ಬೇಜಾರಾಗುತ್ತೆ ಅಂತ ಒಂದಿಷ್ಟು ವರ್ಷ ನಡೀತು. ಆಮೇಲೆ ಹೇಳಕ್ಕೆ ಬಂದೆ, ಅಲ್ಲೂ ಕೇಳಲಿಲ್ಲ. ನಾನು ನಿಮಗೊಂದು ಮಾತು ಹೇಳಿದ್ದೆ ಒಂದು ನಿಮಿಷ ನಾನು.